Guruve Sharanam, ಸದ್ಗುರುವೇ ಶರಣಂ, ಜಗದ್ಗುರುವೇ ಶರಣಂ, ಆದಿಗುರುವೇ ಶರಣಂ, ಮಹಾಗುರುವೇ ಶರಣಂ. Thiruchitrambalam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಈಗ ನೋಡು, ಇಲ್ಲಿ ಬಾ. ಈಗ ನೀನು ಕೇಳಿದ್ಯಲ್ಲ ನಿನ್ನೆ, ಸಿಗರೇಟ್ ಎಳೆಯುವುದು ಯಾಕೆ ಏನು ಅಂತೇಳಿ ಅಲ್ವಾ? ಇದೇನು ಗೊತ್ತಾ? ಇವರು ಶಕ್ತಿವೇಲು ಶಿವಪುರದಾಸರು, ನಮ್ಮ ಗುರುದೇವರ ಗುರುದೇವರು. ಅರ್ಥ ಆಯ್ತಲ್ವಾ?
ಹಾಂ ಗುರುದೇವ.
ನನಗೆ ಅಜ್ಜ.
ಹಾಂ.
ಅರ್ಥ ಆಯ್ತಾ? ಅಪ್ಪ ರುದ್ರವೇಲು ಗುರುದೇವರು, ಅಜ್ಜ ಇವರು. ಇದು ಅಜ್ಜನ ಪರಮ ಪವಿತ್ರವಾದ ಒಂದು ಸಿಗರೇಟ್ ಹಾಕುವ ಪೆಟ್ಟಿಗೆ. ಇದು ಆಗಿನ ಕಾಲದಲ್ಲಿ ಮಹಾರಾಜರು ಮಾಡಿಕೊಟ್ಟಂಥ ಪೆಟ್ಟಿಗೆ.
ಪೆಟ್ಟಿಗೆ.
ಯಾರಿಗೆ? ಇವರಿಗೆ. ಅರ್ಥ ಆಗ್ತಾ ಹೇಳೋದು?
ಅರ್ಥ ಆಯ್ತು ಗುರುದೇವ.
ಹಾಂ, ರಾಜಮನೆತನದಲ್ಲಿ ಇವರನ್ನು ಪೂಜೆ ಮಾಡ್ತಿದ್ದವರು ಮಹಾರಾಜರು. ದೇಶಕ್ಕೆ ಒಳ್ಳೆಯದನ್ನು ಹೇಳುವರು, ಪ್ರಜೆಗಳನ್ನು ರಕ್ಷಣೆ ಮಾಡುವವರು ನಮ್ಮ ಗುರುದೇವರಿಗೆ. ಅರ್ಥ ಆಯ್ತಾ?
ಹಾಂ ಗುರುದೇವ.
ಶಕ್ತಿವೇಲು ಶಿವಪುರದಾಸರಿಗೆ ಈ ಒಂದು ಪೆಟ್ಟಿಗೆಯನ್ನು ಮಾಡಿಕೊಟ್ರು, ಸಿಗರೇಟ್ ಪೆಟ್ಟಿಗೆ. ಇದರೊಳಗಿರೋದು ಸಿಗರೇಟ್. ಹೀಗೆ ತೆಗೆದರೆ ಇದು ನೋಡು ಎಷ್ಟು ಸತ್ಯ ಉಂಟು, ಆಗಿನ ಕಾಲದಲ್ಲಿ ಎಷ್ಟು ಪ್ರೀತಿಯಲ್ಲಿ ಮಾಡಿಕೊಟ್ಟಿರ್ಬೋದು ಅಂತೇಳಿ. ಈಗ ತೆಗೆದು ಸಿಗರೇಟ್ ಬರ್ತಾ ನೋಡು.
ಹಾಂ ಗುರುದೇವ.
ಹಾಂ, ಇದೆಲ್ಲ ಗುರು ಪರಂಪರೆಯ ವಿಚಾರ, ಗುರು ಪರಂಪರೆಯ ಎಲ್ಲ ಸ್ಥಿತಿಗಳಿದೆಲ್ಲ. ಇದೆಲ್ಲ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುದು ನಾನು. ಹಾಂ, ಅದೇ ಅಲ್ಲಿ ಅವರಿಗೆ ಮೊದಲು ಪ್ರಸಾದ ನಮ್ಮಲ್ಲಿ. ಅದೇ ರೀತಿ ಸಿದ್ದಪ್ಪಾಜಿ, ಅರ್ಥ ಆಯ್ತಲ್ವಾ?
ಹಾಂ ಗುರುದೇವ.
ಆ ಸಿದ್ದಪ್ಪಾಜಿಯಲ್ಲಿ ಮೊದಲು ಪ್ರಸಾದ ಕೊಡಬೇಕಲ್ಲಿ. ಯಾವುದು? ಈ ಹೊಗೆ ಸೊಪ್ಪು.
ಹಾಂ.
ಅರ್ಥ ಆಯ್ತಲ್ವಾ? ಈ ಅವರಿಗೆ ಪವಿತ್ರವಾದಂಥ ಆಹಾರ ಅದು ಬಂಗಿ ಸೊಪ್ಪು ಅಂತ ಹೇಳೋದು. ಅರ್ಥ ಆಯ್ತಾ?
ಹಾಂ ಗುರುದೇವ.
ಅಷ್ಟು ಸುಲಭ ವಿಚಾರ ಅಲ್ಲ ಅದು. ಇದು ಗುರು ಪರಂಪರೆಯಲ್ಲಿ ಬಂದಂಥ ವಿಚಾರ. ಗುರು ಪರಂಪರೆಗೆ ಆ ಮಹಾ ಮಹಾಜ್ಞಾನಿಗಳಿಗೆ, ಯೋಗಿಗಳಿಗೆ, ಋಷಿಮುನಿಗಳಿಗೆಲ್ಲ, ಅರ್ಥ ಆಯ್ತಾ? ಅವಮಾನ ಮಾಡಿದ್ರೆ ಉಂಟಲ್ಲ, ಪಡಬಾರ್ದ ಕಷ್ಟಪಟ್ಟು ಏನೆಲ್ಲ ಆಗಿ ಹೋಗ್ಲಿಕ್ಕಿರ್ಬೋದು. ಇದು ಅಷ್ಟು ಸುಲಭದ ವಿಚಾರ ಅಲ್ಲ ಮಾತಾಡೋದು. ಅವಮಾನ ಮಾಡಬೇಕು. ಯಾರನ್ನು ಅವಮಾನ ಮಾಡಬೇಕು ಅವರನ್ನು ಅವಮಾನ ಮಾಡಲಿ. ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಏನು ಬೇಕಾದರೆ ಹೇಳಿ.
ಹಾಂ ಗುರುದೇವ.
ಸತ್ಯದ ಹತ್ರ ಎಲ್ಲ ಮಾತಾಡೋದಾಗ ಸ್ವಲ್ಪ ಆಲೋಚನೆ ಮಾಡಬೇಕು ಅಂತ ಹೇಳುದು. ನಮಃ ಶಿವಾಯ.
ಗುರುವೇ ಶರಣ.
ಎಷ್ಟು ಸತ್ಯದ ವಿಚಾರ ಅಂತೇಳಿ ಅಷ್ಟು ಸುಲಭದಲ್ಲಿ ಅರ್ಥ ಆಗೋದಿಲ್ಲ ಯಾರಿಗೆ.
ಹಾಂ ಗುರುದೇವ.
ಎಲ್ಲ ಆಸೆ ಹಿಡಿದ ಮನುಷ್ಯರಾಗಿ ಮಾತಾಡೋದು.
ಆಸೆ ಹಿಡಿದವರು ಹೇಗೆ, ಆಸೆ ಬಿಟ್ಟವರು ಹೇಗೆ ಅಂತೇಳಿ ಗೊತ್ತಾಗದಿದ್ದರೆ ಎಂತ ಅಂತ ಹೇಳುದು? ಇದು ಆಸೆ ಇಲ್ಲದ್ದು ಯಾವುದು? ಇದರೊಳಗೆ ಜ್ಯೋತಿ, ಇದು ಮೇಲೆ ಅನ್ನ ಪ್ರಸಾದ ಏನೊಂದು ಇಟ್ಟಿದ್ದಾರೆ, ಅರ್ಥ ಆಯ್ತಲ್ವ? ಇದಕ್ಕೆ ಆಸೆ ಇರುವುದು. ಆಸೆಯನ್ನು ಬಿಟ್ಟರೆ ನೀನು ಜ್ಯೋತಿ ಆಗ್ತಿ ಅಂತ ಅರ್ಥ.
ಹಾಂ ಗುರುದೇವ.
ಆ ಜ್ಯೋತಿ ಅಂತ ಹೇಳಿದ್ರೆ ಭಗವಂತ ಅಂತೇಳಿ ಅರ್ಥ. ಆದ ಕಾರಣ ಎಲ್ಲ ದೇವಸ್ಥಾನದಲ್ಲಿ ಒಂದೊಂದು ಜ್ಯೋತಿ ಉರಿಸುವುದು. ಆಸೆಯನ್ನು ಬಿಡಪ್ಪ, ನಿನ್ನ ಒಳಗಿನ ಜ್ಯೋತಿಯನ್ನು ನೀನು ತೋರಿಸು ಪ್ರಪಂಚಕ್ಕೆ, ನೀನು ಯಾರು ಅಂತೇಳಿ. ಅದು ಹೇಗೂ ಆಯ್ತದು ನಿನ್ನ ನಿನ್ನ ಜ್ಞಾನಕ್ಕೆ ಬಿಟ್ಟ ಹಾಗೆ. ನೀನು ಯಾವ ದಾರಿಯಲ್ಲಿ ಹೋಗ್ತಿ ಆ ದಾರಿಯಲ್ಲಿ ಸತ್ಯವನ್ನು ತಿಳಿದುಕೋ ಅಂತ ಹೇಳುದು. ಅರ್ಥ ಆಗ್ತದಾ?
ಅರ್ಥ ಆಯ್ತು ಗುರುದೇವ.
ಎಲ್ಲ ಮಾತಾಡಲಿಕ್ಕೆ ಸುಲಭ ಎಲ್ಲರಿಗೂ. ನಮಃ ಶಿವಾಯ, ಗುರುವೇ ಶರಣಂ. ಸತ್ಯವೇ ಉತ್ತರ ಕೊಡಲಿ ಎಲ್ಲರಿಗೆ, ಬೇರೆ ಅಂತ ಹೇಳುದಿಲ್ಲ ನಾನು. ಸತ್ಯವೇ ಉತ್ತರ ಕೊಡ್ತದೆ, ಯಾಕನ್ನ ಚಿಂತೆ ಮಾಡ್ತೀ?
ಗುರುವೇ ಶರಣ.
ಸತ್ಯವಂತನಿಗೆ ಎಂಥ ಚಿಂತೆ? ಸತ್ಯ ಗೊತ್ತಾದ ನಂತರ ಎಂಥದನ್ನು ತಿಳಿಲಿಕ್ಕುಂಟು ಪ್ರಪಂಚದಲ್ಲಿ? ಎಲ್ಲ ನಶ್ವರ ಅಂತ ತಿಳಿದ ನಂತರ ಎಂಥದನ್ನು ತಿಳಿಲಿಕ್ಕುಂಟು ಅಂತ ಕೇಳುದು ನಾನು. ಏನಾದ್ರು ಉಂಟಾ?
ಇಲ್ಲ ಗುರುದೇವ.
ಒಬ್ಬ ಕೆಟ್ಟದ್ದು ಮಾತಾಡ್ತಾನೆ ಅಂತ ಹೇಳಿದ್ರೆ ಉಂಟಲ್ವ, ಅವನ ಒಳಗೆ ಕೆಟ್ಟದಿರುವ ಕಾರಣ. ಒಬ್ಬ ಒಳ್ಳೆಯದು ಮಾತಾಡ್ತಾನೆ ಅಂತ ಹೇಳಿದ್ರೆ ಅವನೊಳಗೆ ಒಳ್ಳೆಯದಿರುವ ಕಾರಣ. ಒಬ್ಬ ಒಳ್ಳೆಯವನ ಮುಂದೆ, ಒಳ್ಳೆಯ ಮನಸ್ಸಿನ ಮುಂದೆ, ಒಳ್ಳೆಯ ದೃಷ್ಟಿಯ ಮುಂದೆ ಒಬ್ಬ ಕಳ್ಳ ಬಂದು ನಿಂತರೂ ಕೂಡ ಅವನಿಗೆ ಒಳ್ಳೆಯವನಾಗಿಯೇ ಕಾಣ್ತಾನೆ ಅಲ್ವಾ?
ಹೌದು.
ಒಬ್ಬ ಕೆಟ್ಟ ಮನಸ್ಸಿನವ ಇರ್ತಾನೆ, ಕೆಟ್ಟ ಮನಸ್ಸಿನ ಒಂದು ಚಿಂತನೆ ಇರುವ, ಅರ್ಥ ಆಯ್ತಾ?
ಹಾಂ ಗುರುದೇವ.
ಇನ್ನೊಂದು ಕೆಟ್ಟ ದೃಷ್ಟಿ, ಇನ್ನು ಕೆಟ್ಟ ಆಲೋಚನೆಗಳು. ಇವನ ಮುಂದೆ ಸತ್ಯವಂತನು ನಿತ್ರೆ ಉಂಟಲ್ವ, ಕಳ್ಳನಾಗಿಯೇ ಕಾಣುದು ಅಂತ ಹೇಳೋದು ನಾನು. ನೀನು ಹೇಗೆ ಹಾಗೆ ಪ್ರಪಂಚ ಅಂತ ಹೇಳೋದು.
ಹಾಂ ಗುರುದೇವ.
ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು, ಅರ್ಥ ಮಾಡಿಕೊ.
ಸರಿ ಗುರುದೇವ.
ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಿನ್ನ ಒಳಗೆ ಎಷ್ಟು ನೀನು ಶುದ್ಧವಾಗಿಡ್ತೀಯೋ ಅಷ್ಟರ ಮಟ್ಟಿಗೆ ನಿನ್ನ ಆತ್ಮ ಶುದ್ಧ ಆಗಿ ಶುದ್ಧ ಆಗಿ ಶುದ್ಧ ಆಗಿ ಈ ರೀತಿಯಾಗಿ ಜ್ಯೋತಿ ಸ್ವರೂಪವಾಗಿ ಬಿಡ್ತದೆ ಕೊನೆಗೆ. ಆ ಜ್ಯೋತಿ ಸ್ವರೂಪ ಅಂದರೆ ಏನು ಗೊತ್ತಾ? ನಿನ್ನ ಒಳಗಿನ ಶಕ್ತಿ ಪ್ರಪಂಚಕ್ಕೆ ಗೊತ್ತಾಗುದು. ಅರ್ಥ ಆಗ್ತಾ ಹೇಳುದು?
ಅರ್ಥ ಆಯ್ತು.
ಅಷ್ಟು ಸುಲಭ ಅಲ್ಲ. ಆತ್ಮ ಸಾಕ್ಷಾತ್ಕಾರ ಮಾಡಲಿಕ್ಕೆ ಬೇಕಾಗಿ ಮನುಷ್ಯ ಜನ್ಮ. ದೇಹದಲ್ಲಿ ಏನಿಲ್ಲ, ದೇಹ ಎಷ್ಟೋ ರೀತಿಯ ವಿಚಾರಗಳನ್ನು ನೋಡಬೇಕಾಗಿ ಬರ್ತದೆ ದೇಹ. ಆದರೆ ಆತ್ಮ ಯಾವುದನ್ನು ನೋಡಬೇಕು ಅದನ್ನು ಮಾತ್ರ ನೋಡಬೇಕು.
ಹೌದು.
ಆತ್ಮ ಶುದ್ಧ ಆಗಲಿಕ್ಕೆ ಬೇಕಾಗಿ ಈ ದೇಹದಲ್ಲಿ ಮಾಡುವ ಕರ್ಮಗಳು, ಆತ್ಮ ಶುದ್ಧ ಆಗಲಿಕ್ಕೆ ಬೇಕಾಗಿ ಈ ಪಂಚೇಂದ್ರಿಯಗಳು, ಆತ್ಮ ಶುದ್ಧ ಆಗಲಿಕ್ಕೆ ಬೇಕಾಗಿ ಎಲ್ಲ ಭಗವಂತ ಮಾಡುವ ಕೆಲಸ ಕಾರ್ಯಗಳು, ಇದನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳೋದು. ಆಗ ಹೊರಗೆ ನೀವು ತಪ್ಪು ತಪ್ಪು ಮಾಡುವಾಗ ನಿಮ್ಮ ಆತ್ಮ ಎಷ್ಟು ಅಶುದ್ಧವನ್ನು ಅನುಭವಿಸ್ತಾ ಉಂಟು, ಇನ್ನು ಮುಂದಿನ ಜನ್ಮದ ಎಷ್ಟು ಸಿದ್ಧತೆಯನ್ನು ಮಾಡ್ತಾ ಉಂಟು ಅಂತ ಹೇಳೋದು ನಾನು. ಇನ್ನು ಅದು ಈ ಜನ್ಮದಲ್ಲೇ ಸಿಗ್ತಾ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು. ಅನೇಕ ರೀತಿಯಲ್ಲಿ ಈ ಜನ್ಮದಲ್ಲಿ ಅವರವರು ಮಾಡಿದ್ದನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳೋದು. ಅರ್ಥ ಆಗ್ತದಾ?
ಅರ್ಥ ಆಯ್ತು ಗುರುದೇವ.
ಇದೆಲ್ಲ ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ನಮಃ ಶಿವಾಯ, ಗುರುವೇ ಶರಣ.
ಗುರುವೇ ಶರಣ.
Thiruchitrambalam.
Thiruchitrambalam.